तेरी बातों ने ऊंचा किया, बैठे ही बैठे मैंने दिल को दिया। तेरी बातों ने उलझा किया, बैठे ही बैठे मैंने दिल को दिया।
ಫ್ಲೈಟ್ ಇಲ್ಲಿ ಮಾತಾಡೋದೇ ಆಗ್ತಿಲ್ಲ.
ಹಾ, ಇಲ್ಲಿ ಬರೀ
ಇಲ್ಲಿ ಇಡೀ ದಿವಸ ಫ್ಲೈಟ್ ಹೋಗ್ತಾನೆ ಇರುತ್ತೆ. ಒಂಥರ ಏನು ಮಾತಾಡಿದ್ರು ಸೌಂಡೇ ಕೇಳಿಸಲ್ಲ, ಒಂದೊಂದು ಸೆಕೆಂಡಿಗೂ ಹೋಗ್ತಾ ಇರುತ್ತೆ. ಇಲ್ಲಿ ಮೂರು ಗಂಟೆಗೆ ಸೂರ್ಯಾಸ್ತ ಆಯ್ತು. ಲಂಡನ್ ನಲ್ಲಿ ಮೂರು ಗಂಟೆಗೆನೆ ಸೂರ್ಯಾಸ್ತ ಅಂತ ಹೇಳ್ತಾ ಇದ್ರು ಡ್ರೈವರ್ ಅವಾಗ ಬರುವಾಗ. ನೋಡಿದ್ರೆ ಇನ್ನೊಂದು ಚೆನ್ನಾಗಿ ಬೆಳಕಿದೆ, ಬಿಸಿಲು ಕೂಡ ಇದೆ. ಈಗಲೂ ನಾವು ಬರುವಾಗ ಒಂಥರ ಆರು ಗಂಟೆ ಏಳು ಗಂಟೆ ಟೈಮ್ ತರ ಇತ್ತು.
ಇವಾಗ ಸಡನ್ ಆಗಿ ಬಿಸಿಲು ಬಂದದ್ದು ನಂಗೆ ಬರಕ್ಕೆ ಸ್ವಲ್ಪ.
ಈಗೇನೋ ಬಿಸಿಲೆಲ್ಲ ಬಂದು ಒಳ್ಳೆ ಬೆಳಕು ಬಂದಿದೆ. ನಾವು ಹೇಗಪ್ಪ ಹೋಗೋದು ಆಚೆ ಎಲ್ಲ ಬೆಳಕು ಕತ್ಲೆ ಆಗಿರುತ್ತೆ ಅಂದ್ಕೊಂಡಿದ್ವಿ ರೂಮಿಗೆ ಹೋದಾಗ. ಮತ್ತೊಂದು ಬಂತು.
ಇನ್ನೊಂದು ಫ್ಲೈಟ್ ಬಂತು.
ಇಲ್ಲೇನು ಮಾತಾಡೋಂಗೆ ಇಲ್ಲ.
ಓ ಹೋಪ್ದಾ? ಹಾ,
ಚಂದಕ್ಕಿದವ್ರೆ.
ಹ್ಮ್ ಇಟ್ಟಂಗಿ ಕಲ್ಲಿದ್ದು
ಅಲ್ಲಲ್ಲ, ಎಲ್ಲ ಸಾಲಾಗಿತ್ತು.
ಹಂಚು
ಎಲ್ಲ ಸೇಮ್ ಇತ್ತು ಮಾತ್ರ.
ಸೇಮ್ ಇತ್ತು ಹಂಚು ಇಟ್ಟಂಗಿ ಕಲ್ಲು.
ಇಲ್ಲಿ ನೋಡಿ, ಇಲ್ಲಂತೂ ಫುಲ್ ಸೆಮೆಯ. ಯಾರಿಗೆ ಹೆಂಗ್ ಗೊತ್ತಾಗ್ತದೆ ಹಾಕೊಳ್ಳ ಹೌಸ್ ಹೇಳಿ?
ಆರ್ಷಿ ಸುಮ್ಮನಿರೆ. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಆಲ್ರೆಡಿ ನೀವು ಆರುಷಿ ಡ್ಯಾನ್ಸನ್ನು ನೋಡ್ಕೊ ಬಂದಿರ್ತೀರ. ನಂತರ ನಾವು ಸ್ವಲ್ಪ ಮಾತಾಡಿದ್ದೀವಿ. ನೀವು ನೋಡಿರ್ಬೋದು ಏರೋಪ್ಲೇನ್ ಯಾವ ಥರ ಎರಡು ಮೂರು ನಿಮಿಷಕ್ಕೂ ಹೋಗ್ತಿರೋ ತೋರಿಸ್ತೀವಿ ಅಂತ. ನಮ್ಮ ಹೋಟೆಲ್ ಏಟ್ರಿಯಮ್ ಹೋಟೆಲ್ ಅಂತ, ಏರ್ಪೋರ್ಟ್ ಹತ್ರನೇ ಇದೆ ನಮ್ಮ ಹೋಟೆಲ್. ಸೊ ಆವಾಗ ಆವಾಗ ಹೋಗ್ತಾನೆ ಇರುತ್ತೆ ಏರೋಪ್ಲೇನ್, ಒಂಥರ ಕ್ಯಾಶುವಲ್ ಥರ ಕಾರ್ ಹೋದಂಗೆ ಹೋಗ್ತಾ ಇರುತ್ತೆ. ಸೊ ಚೆನ್ನಾಗಿರುತ್ತೆ, ನೋಡ್ತಾ ಇರ್ಬೋದು. ಇವಾಗ ನಾವು ಲಂಡನ್ನಲ್ಲಿ ಹೇಟನ್ ಕ್ರಾಸ್ ಅಂತ ಒಂದು ಜಾಗದಲ್ಲಿದ್ದೀವಿ, ಹ್ಯಾಟನ್ ಕ್ರಾಸ್ ಅಂತ. ಸೊ ಇಲ್ಲಿ ನಾವು ಬರ್ತಿದ್ದಂಗೆ ಸ್ವಲ್ಪ ಫ್ರೆಶ್ ಅಪ್ ಆದ್ವಿ. ರೂಮಿಗೆ ಹೋಗ್ಬಿಟ್ಟು ಅಮ್ಮ ಮಾಡಿದಂಥ ಚಪಾತಿ ಮತ್ತು ಚಟ್ನಿ ಪುಡಿ ತಿಂದ್ವಿ. ಇವಾಗ ರೆಡಿ ಆಗಿಬಿಟ್ಟು ಇಲ್ಲೇ ಸ್ವಲ್ಪ ಹ್ಯಾಟನ್ ಕ್ರಾಸ್ ಯಾವ ಥರ ಇದೆ, ಆನಂತರ ಹೇಗಿದೆ ಲಂಡನ್, ವಾಕ್ ಮಾಡ್ಕೊಬರೋಣ ಅಂತ ಬಂದಿದ್ದೀವಿ. ಫಸ್ಟ್ ಟ್ಯಾಕ್ಸಿ ತೊಗೊಂಡ್ವಿ ನಾವು. ಸೊ ಮೇನ್ ಸಿಟಿಗೊಂದು ಶಾಪಿಂಗ್ ಮಾರ್ಟ್ ಎಲ್ಲ ಇರುತ್ತಲ್ಲ, ಆ ಸಿಟಿಗೆ ಹೋಗಬೇಕು ಅಂದರೆ ನಾವು ಟ್ಯಾಕ್ಸಿ ತೊಗೋಬೇಕಾಗಿತ್ತು. ಸ್ವಲ್ಪ ದೂರ ಬಸ್ ತೊಗೋಬೋದಿತ್ತು, ಬಟ್ ಇನ್ನೂ ನಮ್ಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ ಯಾವ ಯಾವ ಪಾಯಿಂಟಲ್ಲಿ ಎಲ್ಲೆಲ್ಲಿ ಯಾವ ಥರ ಬಸ್ ಬರುತ್ತೆ ಅಂತ. ಬಟ್ ಲಂಡನಲ್ಲಿ ಬಸ್ ತುಂಬಾ ಫೇಮಸ್. ಇಲ್ಲಿ ಡಬಲ್ ಡೆಕ್ಕರ್ ಬಸ್, ಅದರಲ್ಲಿ ಹೋಗಲೇಬೇಕು, ಮಸ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ಕಾರಲ್ಲಿ ನಮಗೆ ಟ್ಯಾಕ್ಸಿ ಡ್ರೈವರ್ ಸಿಕ್ಕಿದ್ರಲ್ಲ, ಅವರು ತಮಿಳಿಯನ್ ಅಂತೆ. ಸೊ ಇಂಡಿಯನ್ನೇ ಇಂಡಿಯನ್ನೇ ಸಿಕ್ಕಿದ್ರು ನಮಗೆ, ತುಂಬ ಖುಷಿ ಆಯಿತು.
ಅಪ್ಪ ಇಲ್ಲಿ ಯಾವ ಯಾವ ಥರ ಸ್ಟಾಪ್ಸ್ ಇರುತ್ತೆ ಬಸ್ಸಿದು, ನಾವು ತಿರ್ಗಾ ಬರುವಾಗ ಬಸ್ ತೊಗೊ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲಿ ನಾವು ಯಾವ ಸ್ಟಾಪ್ ತೊಗೊಂಡ್ರೆ, ಯಾವ ಬಸ್ ರೂಟ್ ತೊಗೊಂಡ್ರೆ ನಮಗೆ ನಮ್ಮ ಹೋಟೆಲಿಗೆ ಹತ್ತಿರ ಆಗುತ್ತೆ ಅಂತೆಲ್ಲ ಕೇಳ್ಕೊಳ್ತಾ ಇದ್ದರು. ಅವ್ರು ಹೇಳಿದ್ರು ನಮ್ಮ ಹೋಟೆಲ್ ಪಕ್ಕದಲ್ಲೇ ಹ್ಯಾಟನ್ ಕ್ರಾಸ್ ಅಂಡರ್ಗ್ರೌಂಡ್ ಅಂತ ಇದೆಯಂತೆ. ಸೊ ಅಲ್ಲಿ ಸಬ್ವೇ ಟೈಪ್ ಅದೆಲ್ಲ ಇದೆ. ಅದಕ್ಕೆ ನಮ್ಮ ಹೋಟೆಲ್ ಹತ್ರನೇ ತುಂಬ ಥರದ್ದಿದೆ. ಸೊ ನಾವು ಇನ್ನೂ ಜಾಸ್ತಿ ನೋಡ್ಬೋದು. ಆನಂತರ ಇಲ್ಲಿ ಮನೆಗಳು ಮಾತ್ರ ತುಂಬಾ ಚೆನ್ನಾಗಿದ್ದಾವೆ, ಎಲ್ಲದೂ ಕೂಡ ಒಂಥರ ಯೂನಿಫಾರ್ಮಿಟಿ ಇದೆ ಎಲ್ಲದಕ್ಕೂ. ಸೊ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಎಲ್ಲ ಬ್ರಿಕ್ಸಿಂದ ಮಾಡಿರುವಂತಹ ಮನೆಗಳೇ. ನಾವಿಲ್ಲಿ ಹಾನ್ಸ್ಲೋ ವೆಸ್ಟಲ್ಲಿದ್ದೀವಿ. ಯಾವ ಸ್ಟ್ರೀಟ್ ಇದು ಅಪ್ಪ?
ಅಲ್ಲಿ ಓದಲ್ಲಿ ಅಂತ ಇತ್ತು ನೋಡಿ, ಅಂತ ವೆಸ್ಟ್ ಸ್ಟ್ರೀಟ್ ಅಂತ
ವೆಸ್ಟ್ ಸ್ಟ್ರೀಟ್.
ನೋಡು, ಜಾಕೆಟ್ಸ್.
ಅಲ್ಲ, ಎಂತದ್ದು ಇಲ್ಲೆಲ್ಲ ಒಂದು ಜಾಕೆಟು ಅಲ್ಲಿ ಹೋಗ್ತಾನೆ. ನೋಡಿ ಎಂತ ನಮ್ಮ ಹೇಳಿದ್ದು, ಒಳ್ಳೆ ನಮಗೆ ಕ್ವಾಲಿಟಿದೆಲ್ಲ ಖುಷಿ ಜರ್ಕಿನ್ ಬೇಕು ಅಂದ್ರೆ ಅಲ್ಲಿ ಹೋಗಿ.
ಹ್ಞೂ ಮೆಕ್ಡಾನಲ್ಡ್ಸ್, ಟಾಕೋ ಬೆಲ್
ಫಾರಿನಲ್ಲಿ ಅಂತ ಹೇಳ್ತಾರೆ ಮೆಕ್ಡೊನಾಲ್ಡ್.
ಇಲ್ಲೆಲ್ಲ ಹಂಗೆ ಹೇಳ್ತೀನಿ. ಇಲ್ಲೊಂದು ಸೂಪರ್ ಮಾರ್ಕೆಟ್ ಇದೆ ನೋಡಿ. It's this Sam Pound store.
ನಂಗೆ ಚಾಕ್ಲೇಟ್ ನೋಡ್ರಿ ಅಂತ.
ನೀರು ಬಾಟ್ಲು ತಗೊಂಬ,
ನೋಡಿ, ಎಲ್ಲ ಇಂಡಿಯನ್ಸೇ ಇದೆ ಇಲ್ಲಿ.
ಖುಷಿ ನೀರು ತಗೊಳ್ಳುವ ನೀರು
ಹಾಂ
ಹಾ,
ವೆಜ್ ಹೋಟೆಲ್ ಇರುತ್ತೆ.
ಹಾಂ, ಎರಡು ಮೂರು ಕಡೆ ನೋಡಿ.
ನೀರು ಬಾಟ್ಲು ತಗೊಳ್ಳುವ.
ಇಂಡಿಯನ್ಸೇ ಜಾಸ್ತಿ.
ಹಾಟ್ ಕಾರ್ನು ಸ್ಮೆಲ್ಲು.
ಹ್ಞೂ ನೋಡಿ ಗಿಡ.
ಇದೆಲ್ಲ ಒಂದೊಂದ್ ಕಡೆ ಇದ್ದೀರಲ್ಲಿ.
ಸ್ಟ್ರೀಟ್ ಪರ್ಫಾರ್ಮರ್ಸ್ ಎಲ್ಲ ಇರ್ತಾರೆ. ಒಬ್ಬರು ಹಾಡ್ತಾ ಇದ್ರು, ತುಂಬಾ ಚೆನ್ನಾಗಿ ಹಾಡ್ತಾ ಇದ್ರು. ನೀವು ಸ್ವಲ್ಪ ಕೇಳ್ಕೊಬನ್ನಿ. ಇದಕ್ಕಿಂತ ಜಾಸ್ತಿ ಹಾಡು ಹಾಕೋಕ್ಕಾಗಲ್ಲ, ಕಾಪಿರೈಟ್ ಇಶ್ಯೂಸ್ ಬರ್ಬೋದು ಅಂತ. ಇಲ್ಲಿ ಹೋಗ್ತಾ ಇರೋ ಬರ್ತಾ ಇರೋರಿಗೆಲ್ಲ ಒಂಥರ ಒಳ್ಳೆ ಎಂಟರ್ಟೈನ್ಮೆಂಟ್ ಥರ ಹಾಡು ಕೇಳ್ಕೊಂಡು ಓಡಾಡ್ಬೋದು. ಮತ್ತು ಅಲ್ಲೇ ನಿಂತ್ಕೊಂಡು ಕೂಡ ಎಷ್ಟೊಂದು ಜನ ಹಾಡು ಕೇಳ್ತಾ ನಿಂತಿದ್ರು. ತುಂಬಾ ಖುಷಿ ಆಗುತ್ತೆ.
ಗಾಶ್, ಪೀಚು.
ಇಲ್ಲಿ ಎಲ್ಲ ಥರ ಹಣ್ಣುಗಳಿತ್ತು. ಬ್ಲೂಬೆರೀಸ್, ಬ್ಲ್ಯಾಕ್ಬೆರೀಸ್, ರಸ್ಬೆರೀಸ್, ಆನಂತರ ಚೆರಿ ಟೊಮ್ಯಾಟೋಸ್, ಆನಂತರ ಪೀಚ್ ನೋಡ್ಬೋದು ನೀವು. ಇನ್ನೂ ತುಂಬ ಥರ ಹಣ್ಣುಗಳಿದೆ. ಟೊಮ್ಯಾಟೋಸ್ ಮಾತ್ರ ತುಂಬ ಇದೆ, ರಸ್ಬೆರಿ, ಎಲ್ಲ ಥರ ಬೆರೀಸ್ ಇದೆ ಇಲ್ಲಿ. ಅವಕಾಡೋ ಇದೆ. ಇದೆಲ್ಲದೂ ಕೂಡ ಅಲ್ಲಿ ಬರ್ಕೊಂಡಿದೆ ನೋಡಿ, ಟೂ ಪೌಂಡ್ಸ್ ಈಚ್ ಅಂತ. ಒಂದು ದೊಡ್ಡ ಬಾಕ್ಸ್ ಏನಿದೆ ಟೂ ಪೌಂಡ್ಸ್ ಕೊಟ್ಕೊಂಡು ತೊಗೋಬೇಕಾಗಿತ್ತು. ಇಲ್ಲ ಕೆಲವೊಂದಕ್ಕೆ ಎರಡು ಬಾಕ್ಸ್ ಸೇರಿ ಒನ್ ಪೌಂಡ್ ಇರ್ತಿತ್ತು. ಇಲ್ಲ ಬೇರೆ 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 ಹಣ್ಣು ಮೇಲೆ ಡಿಪೆಂಡ್ ಆಗ್ತಾಯಿತ್ತು.
ಇಲ್ಲಿ ಒನ್ ಪೌಂಡ್ ಅಂದರೆ one nought five rupees. So ಪರವಾಗಿಲ್ಲ. ಇಲ್ಲಿ ಫ್ರೂಟ್ಸ್ ಎಲ್ಲ ಈ ಥರ ಎಕ್ಸಾಟಿಕ್ ಫ್ರೂಟ್ಸ್ ಎಲ್ಲ ನಮ್ಮ ಬ್ಯಾಂಗ್ಳೂರಲ್ಲಾದರೂ ಎಕ್ಸ್ಪೆನ್ಸಿವೇ ಇರ್ತಿತ್ತು, ಬಟ್ ಇಲ್ಲಿ ಇದೆಲ್ಲ ಕಾಮನ್ ಫ್ರೂಟ್ಸ್ ಟೈಪ್ ಆಗಿರುತ್ತೆ. ಜಿಂಜರ್ ಕೂಡ ಎಷ್ಟು ದೊಡ್ಡದಾಗಿದೆ ನೋಡಿ, ತುಂಬಾ ದೊಡ್ಡದಾಗಿದೆ. ಆ ಮೊಗೆಕಾಯಿ ಎಲ್ಲದೂ ಇದೆ. ಇಲ್ಲಿ ಆರುಷಿ ಬ್ಲೂಬೆರೀಸ್ ಬೇಕು ಅಂತ ಹೇಳ್ತಾಯಿದ್ರು. ನನಗೂ ಬ್ಲೂಬೆರೀಸ್ ಇಷ್ಟನೇ, ಸೊ ಬ್ಲೂಬೆರೀಸೇ ತೊಗೊಂಡ್ವಿ ನಾವು ಕೂಡ. ಆಮೇಲೆ ತೊಗೊಂಡಾಗ ನಾವು ಎರಡು ಬಾಕ್ಸ್ ತೊಗೊಂಡಿದ್ವಿ, ಒನ್ ಪೌಂಡ್ ಏನೋ ಒನ್ ಪೌಂಡಿಗೆ. ಆಮೇಲೆ ಅಲ್ಲಿ ಅಂಗಡಿಯವರು ಆರುಷಿ ಮಾತಾಡ್ತಿರೋದು ನೋಡಿ ತುಂಬ ಕ್ಯೂಟಾಗಿದ್ದಾಳೆ, ಅವಳಿಗೆ ಅಂತ ಒಂದು ಫ್ರೀ ಬಾಕ್ಸ್ ಕೊಡ್ತೀನಿ ಅಂತ ನನ್ನ ಕಡೆಯಿಂದ ಅಂತ ಅವಳಿಗೆ ಕೊಟ್ಟರು. ಅದಕ್ಕೆ ಆರುಷಿಗೆ ಫುಲ್ ಖುಷಿ ಆಗೋಯಿತು. ಅವಳಿಗೊಂಥರ ಮೆಮೊರೇಬಲ್ ಮೂಮೆಂಟ್ ಅಂತಲೇ ಹೇಳ್ಬೋದು ಲಂಡನ್ನಲ್ಲಿ.
ಮಂಗಳವಾರ ಇವತ್ತು ಲಂಡನ್ನಲ್ಲಿ ನಾವಷ್ಟೇ ಓಡಾಡೋದು. ಇವತ್ತು ಮೇಕ್ ಮೈ ಟ್ರಿಪ್ನವರು ನಾಳೆಯಿಂದ ನಮ್ಮನ್ನು ಓಡಾಡೋಕ್ಕೆ ಕರ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ನಾವಿಲ್ಲಿ ಓಡಾಡ್ತಾ ಇದ್ದೀವಿ. ಬೆಂಗಳೂರಿಂದ ಲಂಡನ್ವರೆಗೆ ನಾವಷ್ಟೇ ಫ್ಯಾಮಿಲಿ ಬಂದಿರೋದು.
Blackberry taste
ನಾಳೆಯಿಂದ ಅವ್ರ ಜೊತೆಗೆ ಓಡಾಟ. ಇವತ್ತು ಏನು ಓಡಾಟ ಇದೆಯೋ ಅದೆಲ್ಲ ನಮ್ಮದೇನೆ. ಬೆಳಗ್ಗೆ ಬೇಗ ಬಂದರೆ ಇನ್ನೂ ಓಡಾಡ್ಬೋದಿತ್ತು. ನಮಗೆ ಸ್ವಲ್ಪ ಏರ್ಪೋರ್ಟಲ್ಲೇ ಲೇಟ್ ಆಗೋಯ್ತು. ನಮ್ಮ Flight late ಆಗಿರೋದ್ರಿಂದ ಒನ್ ಅವರಿಗೆ ಅಂತ ಇತ್ತು ಫಸ್ಟ್, ಒಂದೇ ತಾಸಿಗಾಗಿತ್ತು.
not bad.
ಆಮೇಲೆ ಸ್ವಲ್ಪ ಬ್ಯಾಗ್ ಚೆಕ್ಕಿಂಗು ಅದು ಇದು ಅಂತ ಸ್ವಲ್ಪ ಲೇಟ್ ಆಯಿತು. ಏನು ತಿಂತಾ ಇದ್ರಿಲ್ಲ?
Blackberry ನಂಗೆ ಒಂದು ಎಕ್ಸ್ಟ್ರಾ ಕೊಡ್ತಾ ಇದನ್ನ ಬಾಕ್ಸ್.
ಓ, ಆರುಷಿನ ಎಲ್ಲ ಬದಿಗೂ ಕ್ಯೂಟ್ ಇದ್ದೇಳೆ, ಎಲ್ಲರೂ ಆರುಷಿ ಮಾತಾಡ್ಸುವರೇ. ಫ್ಲೈಟಿಂದ ಹಿಡಿದು ಆರುಷಿ ಚಾಕ್ಲೇಟ್ ಜಾಸ್ತಿ ಕೊಟ್ಟ, ಇದು ಮಾಡ್ದ. ಆರುಷಿ ಚಾನ್ಸ್
ಇದು ಸ್ಯಾಮ್ ಪೌಂಡ್ ಸ್ಟೋರ್ಸಿಗೆ ಬಂದಿದ್ದೀವಿ. This all of juice stall, water bottle essential. ಹ್ಞೂ ಅಲ್ಲೇ ಇಡು, ಕ್ಯಾವಿಟೀಸ್ ಆಗ್ತಷ್ಟು ತಿಂದರೆ.
ಇದೆಯಂತೆ ಜ್ಯೂಸಸ್ಸೇ.
ಜ್ಯೂಸ್ ಸೆಂಟರ್
ಈ ಸ್ಪ್ರೈಟ್ ಅದಕ್ಕೆ ವಾಟರ್ ಥರ ಇದ್ದು
ಫಾಂಟ ಇದೆ, ಆ ಫ್ಲೇವರ್ ಫ್ರೂಟ್ ಟ್ವಿಸ್ಟ್.
ಆಪಲ್
ಬೇರೆ ಬೇರೆ ಥರ ಇದ್ವು.
ಹಾಂ,
ಫ್ರೂಟ್ ಜ್ಯೂಸ್ ಯಾವಾಗ ನೋಡುದು?
ಬ್ಯಾಂಗ್ಳೂರೆಲ್ಲ ಸಿಗ್ತೀರ. ಪಾಪ್ಕಾರ್ನ್ ನೋಡು, ಇದು ನೋಡು, ಚಿಲ್ಲಿ ಫೈರ್.
ಪಾಪ್ಕಾರ್ನ್ ಎಂತ ಕಲರ್ ಕಲರ್ ಇದ್ದು.
ವಾವ್,
Fingers
ಇಲ್ಲಿ ನೋಡು Arshi,
hot chilli fire gummy
look at this scorpion ಎಲ್ಲ ಇದ್ದು.
ಮೇಲೆಲ್ಲ ಇತ್ತು ನೋಡಿ,
bears
ಚೇಳು ಗೀಳು ಎಲ್ಲ.
ಓ, ಇದೇ ಅಲ್ದ ನಾವು ತಿಂದದ್ದು?
gummy bears.
ಅದೇ ಫೋಟೋ.
ನೋಡಿ.
ಈ ಪ್ಯಾಂಟ್ ಸಿಕ್ಕೊಂಡು ಆರಾಮಿದ್ದು ಮಸ್ತ್.
ಅದು ಎಲ್ಲ ಮನೆ ಅಲ್ಲ, ಆಫೀಸ್.
ಹೌದು.
ಇಲ್ಲಿ ಫುಟ್ಪಾತ್ಸ್ ಎಲ್ಲ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ. ವಾಕ್ ಮಾಡ್ಕೊಂಡು ಹೋಗೋರಿಗೆಲ್ಲ ತುಂಬಾ ಚೆನ್ನಾಗಿದೆ. ಇಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ ಆದರೆ ಇಷ್ಟು ಚಿಕ್ಕ ಚಿಕ್ಕ ಫುಟ್ಪಾತ್ಸು ಅಷ್ಟೊಂದು ನಡೆಯೋಕ್ಕೆ ಒಂಥರ ಖುಷಿ ಕೊಡಲ್ಲ, ಆ ಥರ ಇರುತ್ತೆ ಕೆಲವೊಂದು ಜಾಗದಲ್ಲೆಲ್ಲ. ಎಲ್ಲ ಸ್ಟಾಲ್ಸ್ ಹಾಕೋಬಿಡ್ತಾರೆ, ನಡೆಯೋಕ್ಕೆ ಜಾಗ ಇರಲ್ಲ. ಇಲ್ಲಿ ಹಾಗಲ್ಲ, ತುಂಬ ದೊಡ್ಡದಾಗಿದೆ, ಆರಾಮ್ಸೆ ನಡ್ಕೊಂಡು ಹೋಗ್ಬೋದು. ಮತ್ತು ಇವಾಗ ವೆದರ್ ಕೂಡ ತುಂಬ ಚೆನ್ನಾಗಿದೆ ಇಲ್ಲಿ, ಒಂಥರ ತಂಪಾಗಿದೆ ವೆದರು ಸಂಜೆ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಸಿಕ್ಕಾಪಟ್ಟೆ ಸೆಕೆ ಇತ್ತು. ಸೊ ಅಲ್ಲಿ ಹೋಗ್ತಿದ್ದಂಗೆ ಒಂಥರ ಫುಲ್ ಖುಷಿಯಾಗೋಯ್ತು ದಿಲ್, ಆ ಥರನೇ ಹೇಳ್ಬೋದು. ಸಂಜೆ ಇವಾಗ almost seven thirty eight seven thirty ಏನೋ ಆಗಿದೆ, ಇನ್ನೂ ಕೂಡ ಬೆಳಕಿದೆ ಇಲ್ಲೆಲ್ಲ. ಬಟ್ ಶಾಪ್ಸ್ ಎಲ್ಲ ಆಲ್ಮೋಸ್ಟ್ ಮೇನ್ ಶಾಪ್ಸ್ ಎಲ್ಲ ಸಿಕ್ಸ್ ಓ ಕ್ಲಾಕಿಗೆ ಕ್ಲೋಸ್ ಆಗಿಬಿಡುತ್ತಂತೆ. ಕೆಲವೊಂದು ಸೂಪರ್ ಮಾರ್ಕೆಟ್ಸ್ ಎಲ್ಲ ಇರುತ್ತೆ ಅಂತ ಹೇಳ್ತಾ ಇದ್ರು ಇಲ್ಲಿ ಟ್ಯಾಕ್ಸಿ ಡ್ರೈವರ್ಸ್ ಎಲ್ಲ.
ಇದೆ ಎಲ್ಲ ಪುಟ್ಟ ಪುಟ್ಟ ಮನೆ ತರ ಇದೆ, ಒಟ್ಟಾಗಿದೆ ಎಲ್ಲ ಮನೆಗಳು.
ಒಳಗೆ ರಾಶಿ ದೊಡ್ಡ ಇರ್ತದೆ.
ಹೊರಗಡೆಯಿಂದ ನೋಡು, ಅಲ್ಲಿ ನೋಡು, ಅಲ್ಲಿ ಹೊಗೆ ಹೋಗ್ಲಲ್ಲ ಚಿಮ್ನಿ ವ್ಯವಸ್ಥೆ ಇದೆ.
ಚಿಮ್ನಿ.
ಇದೆಲ್ಲ ಹಳೆ ಕಾಲದ ಇದೆ. ಇನ್ನು ಎರಡು ಮೂರು ಇಟ್ಟಿಗೆ ಇಲ್ಲಿ ನೋಡು ಎಷ್ಟು ಚೆನ್ನಾಗಿದೆ. ಎಲ್ಲ ಸಾಲಲ್ಲಿ ಮನೆಗಳು, ಎದುರುಗಡೆ ಕಾರ್ಗಳು. ಈ ಗುಲಾಬಿ ಹೂ ನೋಡು, ಗುಲಾಬಿ ಹೂ ತರ ಇದ್ದ ನನಗೆ ಎಷ್ಟು ಚಂದ ಇತ್ತು ನೋಡು.
ಹ್ಮ್
ನೋಡು ಗುಲಾಬಿ ಹೂ ತರ.
ಚಲೋ ಇದೆಯಲ್ಲ.
ಹ್ಮ್ ಚಲೋ ಇದೆ, ಒಂಥರ ವಾಕ್ ಮಾಡಿದ್ರೆ ಚಲೋ ಇದ್ದು ಇಲ್ಲಿ ಫುಟ್ಪಾತ್ ಅಲ್ಲವ. ಬೆಂಗಳೂರಲ್ಲೆಲ್ಲ ಈ ತರ ಫುಟ್ಪಾತೇ ಸಿಗ್ತಿಲ್ಲ.
ಹ್ಮ್.
ಹಂಗ ವಿಡಿಯೋ ಮಾಡ್ತೆ, ಇದರಲ್ಲಿ ವಿಡಿಯೋ.
ನಮ್ಮ ಹೋಟೆಲಿಗೆ ಹೋಗೋಕ್ಕೆ route number two nought three ಬರಬೇಕು. ಇಲ್ಲಿ ಕಾಯ್ತಾ ಇದ್ದೀವಿ ನಾವು ಬಸ್ ಬರೋದಕ್ಕೆ. ಅಲ್ಲಿ ಅಪ್ಪ ಅರ್ಷಿ ಕೂತಿದ್ದಾರೆ.
ಬಸ್ಸಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳಿ ಬರುವಾಗ ಕ್ಯಾಬಲ್ಲೇ ಬಂದಿದ್ದು.
ವಾಕಿಂಗು ಆಯಿತು, ಕ್ಯಾಬು ಆಯಿತು, ಇವಾಗ ಬಸ್ಸಿಗೂ ಒಂದು ಹೋಗೋಣ.
ಅಲ್ಲಿ ಬಂತು ಟೂ not three
Two not three ಆ ಕಡೆ ಸೈಡ್ ಅಂತ.
ಆ ಕಡೆ ಸೈಡ್ ಫುಲ್ ಫಾಸ್ಟ್ ಆಗತ್ತೆ ಅವಾಗ ಬರತ್ತಲ್ಲ.
ಇನ್ನು ನೆಕ್ಸ್ಟ್ ಇನ್ನು ಎಷ್ಟೊತ್ತು ಕಾಯವನ ಅದು ವಾಪಸ್ ಬರಲೆ.
ಇಲ್ಲ, ಬೇರೆ ಎಲ್ಲ ಬಂತಲೆ. ಟೂ ಡಬಲ್ ಟೂ ಬಂತು, ಏಯ್ಟಿ ಒನ್ ಬಂತು, ಹಂಗೆ ಎಲ್ಲದೂ ಬಂದಂಗೆ ಬರುತ್ತೆ.
ಅಲ್ಲ, ಇನ್ನು ಅದು ಅಲ್ಲಿ ಹೋಗಿ ವಾಪಸ್. ಹಾಂ, ಬತ್ತು ತಡಿ.
ನಾವು ಹೋಗೋ ಬಸ್ಸು ಬಂತು ಈಗ.
ನನ್ನ ಮೊಬೈಲ್ ಯಾಕೆ?
ಕೇಳೋಣ ಬೇಗ. ಬಸ್ ಕೇಳಿ.
Hatton metro station. Hatton metro, where it is?
fine.
Hatton metro station. ಹಾಂ, yes.
Hatton Cross metro station
ಮೇಲೊಪ್ಪದು ಬಿಡದೆ
ಮೇಲಪ್ಪ side.
We
ಎಲ್ಲೇ ಇಡೋದು ಅಲ್ಲ.
Get lost.
don't we don't know. We don't I don't know.
Height ಎಷ್ಟು ಚಂದ ಕಾಣ್ತದ.
Oh God.
ಅದೇ ಅಲ್ಲಿದೆ ಅಮ್ಮ.
ಕೆಳಗಿತ್ತು ಬರ್ತಿದ್ದು.
This is heaven.
ಗೊತ್ತಿದ್ದಲೆ.
ಚಲೋ ಇದೆಲ್ಲ.
ಮಸದು.
Khushi cross station.
Hatton Cross.
Finally we are on the top of the bus.
ನೋಡು, ಗಾಯತ್ರಿ ಲಂಡನ್ ಓಡಾಡ್ತಿದ್ರು.
Wow, ಇಲ್ಲಿ ನೋಡಿ ಎಷ್ಟು ಚಂದ ಚಂದ ಮನೆ ಅದು.
ಅಂತ
ಹ್ಮ್
ಲಂಡನ್ ಓಡಾಡ್ತಿದ್ರು.
ಲಾಸ್ಟ್ ಸೀಟಲ್ಲಿ ಕುತ್ಕೊಳಕಾಯ್ತು, ಫುಲ್ ಪಾರಿ ಇತ್ತು.
ಮಸ್ತ್ ಮಜಾ ಆಗ್ತದೆ.
ಬಟ್ ಈ ಥರ ಓಪನ್ ವಿಂಡೋಸ್
ಮುಂದೆ ಕೂತ್ಕೊಂಡ್ರು ಇನ್ನೂ ಮಜಾ ಆಗ್ತದೆ. ಖುಷಿ
ಈಗ ಮುಂದೆ ಕಾಣ್ತಿತ್ತು ಖುಷಿ, ಮುಂದೆ ಕೂತಿದ್ದಾರೆ ಅವಳು.
ಈ ಹೋಟೆಲಲ್ಲಿ ರಾತ್ರಿ ಹೊತ್ತು ಅವರೇ ಊಟ ಪ್ರೊವೈಡ್ ಮಾಡ್ತಾಯಿದ್ರು. ಸೊ ಇಲ್ಲಿ ನಾವು ಊಟಕ್ಕೆ ಬಂದಿದ್ದೀವಿ. ಇವಾಗ ನಮ್ಮ ಮೇಕ್ my trip ಅವರೆಲ್ಲರೂ ಕೂಡ ಹೋಟೆಲಿಗೆ ರೀಚ್ ಆಗಿದ್ದರು. ಸೊ ಎಲ್ಲರೂ ಕೂಡ ಒಂದು ಕಡೆ ಜಾಗದಲ್ಲಿ ನಮ್ಮದು ಮೇಕ್ my trip ಅವ್ರದ್ದು ಎಲ್ಲರೂ ಕೂತ್ಕೊಂಡಿರ್ತಾರೆ, ಅಲ್ಲೇ ಹೋಗ್ಬಿಟ್ಟು ಕೂತ್ಕೋಬೇಕು. ಇಲ್ಲಿ ಬೊಫೆ ಸಿಸ್ಟಮ್, ಇಲ್ಲಿ ನಮಗೇನು ಬೇಕೋ ಎಷ್ಟು ಬೇಕೋ ಅಂತ ಹಾಕೊಂಡು ತಿನ್ಬೋದು. Okay, this is non veg. So
Potential one more thing, sir. Can you tell me the schedule where
ಇದು ನಾನ್ ವೆಜ್ ಅರಿಶಿನ ನಂಗಳದ್ದು ವೆಜ್ ಆ ಕಡೆ.
ಅವಾಗ ಒಂದು ಪ್ಲೇಟ್
From here to
non okay
ಇಲ್ಲಿತ್ತು.
train, water it is going by here where under the go. Yeah, it's uh, we got in the
ನಾನ್ ಇದ್ದು ಗೋಬಿ ಮಟರ್, dal palak.
What does
ಇಲ್ಲಿ ಇಂಡಿಯನ್ ಫುಡ್ಡನ್ನೇ ಪ್ರೊವೈಡ್ ಮಾಡ್ತಾಯಿದ್ರು. ಸೊ ಎಲ್ಲದೂ ಇಲ್ಲಿ ಇಂಡಿಯನ್ನೇ ಕಾಣಿಸ್ತಾ ಇರುತ್ತೆ ನಿಮಗೆ.
ಇದು ನನ್ನ ಪ್ಲೇಟ್. ಇದು ಗೋಬಿ ನೋಡು ಯಾವ ಥರ ಕಟ್ ಮಾಡಕ್ಕಿದ್ದಾಳೆ.
ನನ್ನ
ನೀಟಾಗಿ ಕಟ್ ಮಾಡಿದ್ದು ಇಷ್ಟು ದೊಡ್ಡ ದೊಡ್ಡ ಗೋಬಿ ಹಾಕಿಟ್ಟಿದೆ, ಎಂಥ ಕಣ್ಣಂಗೆ ಕಾಣಿಸ್ತದೆ ನೋಡಿ.
ಆಳ್ಸಿ.
ಎಲ್ಲ ತರಕಾರಿನೂ ಜಾಸ್ತಿ ಸಣ್ಣ ಕಲ ಕಟ್ಟೆ ಮಾಡಿದ್ವಿಲ್ಲ.
ಹ್ಞೂ.
ನೋಡು ಹರ್ಷಿ, ಯಾವ ವೆಜಿಟೇಬಲ್ಸು ಕಟ್ ಮಾಡಿದ್ವಿಲ್ಲ. ಆಯಿ ಹಂಗೆ ಎಲ್ಲ ದೊಡ್ಡ ದೊಡ್ಡ ತೆಗೆದು ಒಗೆದಿಟ್ಟಿಕ್ಕಿದೆ. ಇಡೀ ಇಡೀ ಗೋಬಿನೇ ಕತ್ತರಿಸೋದು.
ಓ, ದಾಲ್ ಪಾಲಕ್ ಚಲೋ ಐತಿ.
ದಾಲ್ ಪಾಲಕ್ ಚಲೋ ಇದ್ದ ಹಾಗೆ. ಇದು ನೋಡು ಎಂಥದ್ದು ಆಲೂಗಡ್ಡೆನ ಎಂಥದ್ದವ ದೊಡ್ಡ ದೊಡ್ಡದೇ ಕತ್ತರಿಸಿ ಹಾಕಿಟ್ಟಿಕ್ಕಿದ್ವಪ್ಪ.
ನಾನು ದಾಲ್ ಪಾಲಕ್ ತಿಂತೀನಿ.
ಎಂಥ ಅಡುಗೆ ಮಾಡ್ತಾರೆ.
ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬಾಯ್ ಬಾಯ್.